ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜಾರ್. ನಾವು ಇವತ್ತು ಹುಬ್ಬಳ್ಳಿಯ ಅತ್ಯಂತ ಫೇಮಸ್ ಆಗಿರ್ತಕ್ಕಂಥ ಮಕ್ಕಳ ಉದ್ಯಾನವನಕ್ಕೆ ಬಂದಿದ್ದೀವಿ. ಅದು ಯಾವುದಪ್ಪ ಅಂದರೆ ತೋಳನಕೆರೆ ಉದ್ಯಾನವನ ಅಂತೇಳಿ ಕರೀತಾರೆ. ಈ ಒಂದು ಉದ್ಯಾನವನವು ಸರಿಸುಮಾರು ಮೂವತ್ತೆರಡೂವರೆ ಎಕರೆ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಬೃಹತ್ ಉದ್ಯಾನವನ ಅಂತೇಳಿ ಹೇಳಲಾಗ್ತಾ ಇದೆ. ಈ ಒಂದು ಉದ್ಯಾನವನಕ್ಕೆ ತೋಳನಕೆರೆ ಅಂತಲೇ ಯಾಕೆ ಹೆಸರನ್ನು ಇಟ್ಟರಪ್ಪ ಅಂದರೆ, ಈ ಉದ್ಯಾನವನ ನಿರ್ಮಿತವಾಗುವುದಕ್ಕಿಂತ ಮೊದಲು ಇಲ್ಲಿ ದಟ್ಟವಾಗಿರ್ತಕ್ಕಂಥ ಗಿಡಗಂಟೆಗಳು ಬೆಳೆದಿದ್ವು. ಆ ಗಿಡಗಂಟೆಗಳಲ್ಲಿ ತೋಳಗಳು ಅತಿ ಹೆಚ್ಚಾಗಿ ವಾಸವಾಗಿದ್ವು. ಹಾಗಾಗಿ ಈ ಒಂದು ಉದ್ಯಾನವನಕ್ಕೆ ತೋಳನಕೆರೆ ಅಂತಲೇ ಹೆಸರನ್ನು ಇಟ್ಟರು. ಈ ಒಂದು ಉದ್ಯಾನವನ ಹಾಗೂ ಕೆರೆಯ ಅಚ್ಚುಕಟ್ಟನ್ನು ನಿರ್ವಹಿಸಲು ಸುಮಾರು ಸರಿಸುಮಾರು ಇನ್ನೂರು ಕೋಟಿ ವೆಚ್ಚಗಳನ್ನು ಮಾಡಲಾಗಿದೆ ಎಂದು ಸಹ ತಿಳಿದು ಬಂದಿದೆ. ಒಂದು ಉದ್ಯಾನವನಕ್ಕೆ ಸಂಜೆ ಆದಷ್ಟು ಐದು ಗಂಟೆ ಮೇಲೆ ಬಂದರೆ ಉತ್ತಮ ಅಂತೇಳಿ ನಾನು ಬಯಸ್ತೇನೆ. ಯಾಕಪ್ಪ ಅಂದರೆ ಈಗ ನಾವು ಸಂಜೆ ನಾಲ್ಕು ಗಂಟೆಗೆ ಬಂದಿದ್ದೀವಿ. ಆದಷ್ಟು ಒಂದು ಸ್ವಲ್ಪ ಬಿಸಿಲು ಇದೆ, ಮಕ್ಕಳಿಗೆ ಒಂದು ಸ್ವಲ್ಪ ಎಫೆಕ್ಟು ಕೊಡುತ್ತೆ. ಆದರೂ ಮಕ್ಕಳಿದ್ದಾರೆ. ಆದಷ್ಟು ಐದು ಗಂಟೆ ಮೇಲೆ ಬಂದರೆ ಮಕ್ಕಳಿಗೆ ನಿಜವಾಗಿಯೂ ಇದು ಸ್ವರ್ಗನೇ ಅಂತ ಹೇಳ್ಬೋದು. ನೀವು ಬಂದರೂ ಸಹ ಆದಷ್ಟು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಸಹ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ. ನಾನು ಇದುವರೆಗೂ ಕಂಡಂತಹ ಉದ್ಯಾನವನಗಳಲ್ಲಿ the most best ಆಗಿ ಕಂಡು ಬಂದಿರೋದು ಅಂದರೆ ಈ ತೋಳನಕೆರೆ ಉದ್ಯಾನವನ ಮಾತ್ರ. ಎಷ್ಟು ನೀಟಾಗಿ ಯಾವುದೇ ಕಸ ಕಡ್ಡಿ ಇಲ್ಲದೆ ಸ್ವಚ್ಛವಾಗಿ ಕಂಡು ಬಂದಂಥ ಉದ್ಯಾನವನ ಇದೊಂದೇ ನನಗೆ. ಒಂದು ಉದ್ಯಾನವನದ ಎಂಟ್ರೆನ್ಸ್ ಫೀಸ್ ಬಂದು ದೊಡ್ಡವರಿಗೆ ಇಪ್ಪತ್ತು ರೂಪಾಯಿಗಳಾಗಿರ್ತದೆ, ಚಿಕ್ಕ ಮಕ್ಕಳಿಗೆ ಹತ್ತು ರೂಪಾಯಿಗಳಾಗಿರ್ತದೆ. ಹಾಗೂ ಈ ಒಂದು ಉದ್ಯಾನವನವನ್ನು ಮಕ್ಕಳ ಸ್ವರ್ಗ ಅಂತಲೂ ಸಹ ಹೇಳಿ ಕರೀತಾರೆ.
ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ. ನೀವೆಲ್ಲ ನನ್ನ ವಿಡಿಯೋನ ಅತಿ ಹೆಚ್ಚಾಗಿ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡ್ತಾ ಇದ್ದೀರಾ. ಆದಷ್ಟು ಸಬ್ಸ್ಕ್ರೈಬ್ ಮಾತ್ರ ಆಗ್ತಾ ಇಲ್ಲ. ಯಾಕೆ ಅಂದರೆ ಮರ್ತಿದ್ದೀರಾ ಅನಿಸುತ್ತೆ. ನಿಮಗೋಸ್ಕರನೇ ಇಂತಿಂಥ ವಿಚಾರಗಳನ್ನು ತಿಳ್ಕೊಂಡು ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ, ನಿಮಗೋಸ್ಕರನೇ ಮಾಡ್ತಾಯಿದ್ದೀನಿ. ನಿಮ್ಮಗಳ ಸಪೋರ್ಟ್ ನನಗಿದ್ದರೆ ಇನ್ನೂ ಹೆಚ್ಚಿದಾಗಿ ನನಗೆ ವಿಡಿಯೋಗಳನ್ನು ಮಾಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಿಮ್ಮಗಳ ಸಪೋರ್ಟ್ ನನಗೆ ತುಂಬ ಮುಖ್ಯ. ಆದಷ್ಟು ನನ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮಗೋಸ್ಕರ ನಾನು ಇದೇ ಥರ ಮಾಡ್ತಾ ಇರ್ತೇನೆ. ನಿಮ್ಮ ಹೊಸ ಹೊಸ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ. ನಮಸ್ಕಾರ.